ನಮಸ್ತೆ ಎಲ್ಲರಿಗೂ. ಬನ್ನಿ, ಮೊನ್ನೆ ಸರಿಯಾಗಿ ಲೈವ್ ಕೊಡೋಕ್ಕಾಗಿಲ್ಲ, ಇವಾಗೂ ವಿಡಿಯೋ ಶುರು ಮಾಡಿ ಬರೀ ರಾಮನ ಬಗ್ಗೆನೇ ಮಾತಾಡುತ್ತಾ ಇದೆ. ಸೊ ಬನ್ನಿ ಶುರು ಮಾಡಿ ನೋಡೋಣ. ಸೊ ಎಲ್ಲರ ಪ್ರಶ್ನೆಗೂ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಮೊದಲನೇ ಪ್ರಶ್ನೆ ನನಗಿಲ್ಲಿ ಯಾವುದು ಕಾಣಿಸ್ತಾ ಇರುತ್ತೋ ಅದನ್ನು ನಾನು ಹೇಳ್ತಾ ಹೋಗ್ತೀನಿ, ಅದಕ್ಕೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೊ ನಂದು ಫಸ್ಟ್ ಹೇಳಲಿಲ್ಲ, ಲಾಸ್ಟ್ ಹೇಳಲಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. ಖಂಡಿತವಾಗ್ಲೂ ಎಲ್ರಿಗೂ ಇದುವರೆಗೂ ಯಾರ್ಯಾರಿಗೆ ಬಂದಿದೆ ಅವ್ರಿಗೆ ಹೇಳ್ತೀನಿ. ಸೊ ಜಗದೀಶ್ ಹರ್ನ ಜಗದೀಶ್ ಎನ್ ಎಸ್ ಅಂತ. ಸೊ ಅವರಿಗೆ, ಸೊ ಮೇಡಮ್ ನನ್ನ ಮಗಳ ಮದುವೆ ಯಾವಾಗ ಆಗತ್ತೆ, ಮಗಳಿಗೆ ಮೂವತ್ತಾರು ವರ್ಷ ಅಂತ ಹೇಳಿದ್ದಾರೆ. ಸಿಕ್ಸ್ ಆಫ್ ವಾಂಡ್ ಇದೆ, ಆಗಸ್ಟ್ ಒಳಗೆ ಆಗುವಂಥ ಸಾಧ್ಯತೆ ಇದೆ, ಆಗಸ್ಟಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. ಈಗ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಒಂಚೂರು ಪಿತೃದೋಷ ಇದೆ. ಪಿತೃದೋಷನ ಹೋಗಿಸ್ಕೊಳ್ಳಿ. ಪಿತೃದೋಷ ಹೋಗಿದ ತಕ್ಷಣ ಅವರಿಗೆ ಮದುವೆ ಆಗತ್ತೆ. ಹಳೊಬ್ರು ಯಾರೋ ಒಬ್ರು ಇದ್ದಾರೆ, ಮುಂಚೆ ನೋಡ್ಕೊಂಡು ಹೋದವರು, ಅವರೇ ವಾಪಸ್ ಬಂದು ಮದುವೆ ಆಗ್ತಾರೆ ಅಂತ ಇದೆ ಜಗದೀಶ್ ಎನ್ ಎಸ್ ಅವರೇ. ಸೊ thank you. So ಎರಡನೇ ಪ್ರಶ್ನೆ, ಮಧುಶ್ರೀ ಕೆ ಇದೆ, thank you ಅಂತ ಹೇಳಿದ್ದಾರೆ. So you are welcome Madhushree ಅವರೇ, ಆಲ್ the best ನಿಮಗೆ. ಸೊ ನೆಕ್ಸ್ಟು ನಂಗೆ ಗೊತ್ತಾಗ್ತಾ ಇಲ್ಲ ಯಾರ್ಯಾರ್ದು ಬರ್ತಾ. ನೆಕ್ಸ್ಟ್ ಪ್ರಶ್ನೆ ಜ್ಯೋತಿ ಟ್ವೆಂಟಿ ಫಿಫ್ಟಿ ಏಯ್ಟ್ ಅವರಿಗೆ. So hi ma'am, good morning ma'am, how are you feeling now ma'am? O M G, ನಾನು ಲೈವ್ ರೀಡಿಂಗ್ಗೆ ವೆಯ್ಟ್ ಮಾಡ್ತಿದ್ದೆ ಬಟ್ ನೋಡಲಿಲ್ಲ ಅಮ್ಮ ನಾನು. ನಾ ಮ್ಯಾಮ್ ಟುಮಾರೋ ನನಗೆ ಎಕ್ಸ್ಟ್ರಾ ಇದೆ, ಸೊ ಎಕ್ಸಾಮ್ ಇದೆ, ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು ಅಂತ ಕೇಳಿದ್ದೀರಾ. ಸೊ ನನ್ನ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ ಅನ್ನುವಂಥದ್ದು ಇದೆ. ಸೊ ಆಲ್ the best ನಿಮ್ಮ ಎಕ್ಸಾಮಿಗೆ, ಚೆನ್ನಾಗಿ ಮಾಡಿ. ಸ್ವಲ್ಪ ಸಮಸ್ಯೆ ಇದೆ ಮನೆಯಲ್ಲಿ, ಅದನ್ನು ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಓಕೆ, ಖಂಡಿತವಾಗ್ಲೂ ಪಾಸ್ ಆಗ್ತೀರಾ. ಸೊ ನೆಕ್ಸ್ಟ್ ಪ್ರಶ್ನೆ Ashwini O M V Gowda seven zero nought ಇದೆ, ಸೆವೆನ್ not two ಇದೆ ಸಾರಿ. ಸೊ ನನ್ನ ಮದುವೆ ಯಾವಾಗ ಆಗತ್ತೆ ಹೇಳಿ, ಪರ್ಫೆಕ್ಟ್ ಹುಡುಗ ಸಿಗ್ತಾರಾ ಅಂತ. ಸೊ ಶ್ರೀರಾಮಂಗೇನೆ ಪರ್ಫೆಕ್ಟ್ ಹುಡುಗ ಸಿಕ್ಕಿಲ್ಲ, ಸೊ ನಿಮಗೆ ಹೇಗೆ ಪರ್ಫೆಕ್ಟ್ ಅನ್ನೋದು ಇರೋದನ್ನ ನಾವು ಪರ್ಫೆಕ್ಟ್ ಮಾಡ್ಕೊಳ್ಬೇಕು ಅಷ್ಟೇ. ಖಂಡಿತ ಸಿಗ್ತಾರೆ, ಮೇ ಬಿ ಜೂನ್ ಜುಲೈ ಅಷ್ಟರೊಳಗೆ ನಿಮಗೆ ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ಏನಾದರೂ ಇದ್ದರೆ ಅವ್ರ ಜೊತೆ ನಿಮ್ಮ ಮದುವೆ ಆಗತ್ತೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ Bharathi M eighty five forty eight ಇದೆ. ಸೊ ನನ್ನ ಫ್ಯಾಮಿಲಿ ಲೈಫ್ ಬಗ್ಗೆ ಹೇಳಿ ಅಂತ ಕೇಳಿದ್ದೀರಾ ಭಾರತಿ ಎಂ ಅವರ. ಓಕೆ, ಏನು ಅಂದ್ಕೊಂಡಂಗೆ ಆಗ್ತಾ ಇಲ್ಲ ನಿಮ್ಮ ಲೈಫಲ್ಲಿ, ಯಾಕೆ ಭಾರತಿಯವರೇ? ಎಂಪರರ್, ಓಕೆ, ಟೆಂಪ್ರೆನ್ಸ್, ಸ್ವಲ್ಪ ತಾಳ್ಮೆಯಿಂದ ಇರಿ. ಸೊ ನಿಮಗೆ ಯುಗಾದಿ ಕಳಿಬೇಕು, ಯುಗಾದಿ ಕಳೆದ ಮೇಲೆ ಸ್ವಲ್ಪ ಬೆಟರ್ಮೆಂಟ್ ಇದೆ, ಆಮೇಲೆ ನಿಮ್ಮ ಲೈಫ್ ಚೆನ್ನಾಗಿ ಹೋಗುತ್ತೆ. ಸದ್ಯಕ್ಕೆ ಒಂಚೂರು ನೀವು ಅಂದ್ಕೊಂಡಂಗೆ ಹೋಗೋದಿಲ್ಲ, ತಾಳ್ಮೆ ಇರಲಿ, ಪೇಷನ್ಸಲ್ಲಿ ಇರಲಿ, ಖಂಡಿತ ಮುಂದಿನ ಲೈಫ್ ಚೆನ್ನಾಗಿದೆ. ಬಟ್ ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿ ಇದೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಯೂಸರ್ ಎನ್ ಆರ್ ಅಂತ ಇದೆ. ಹಾಯ್, ಲಕ್ಷ್ಮಿ ಫೋಟೋ ಹಾಕಿದ್ರಲ್ಲ ನೀವು. Hi. So Shilpa forty forty two, ಅಮ್ಮ ನನ್ನ ಕಷ್ಟಗಳು ಯಾವಾಗ ಮುಗಿಯುತ್ತೆ, ಜಾಬ್ ಚೇಂಜ್ ಆಗತ್ತಾ, ಸಾಲಗಳು ಯಾವಾಗ ತೀರುತ್ತೆ ಅಂತ ಕೇಳಿದ್ದೀರಾ ಶಿಲ್ಪಾ ವಿ ಅವರೇ. Queen of cup, queen of swords. ನಿಮಗೆ ಗೊತ್ತಿದೆ ಯಾರು ನಿಮ್ಮ ಜೀವನದಲ್ಲಿ ಸಮಸ್ಯೆ ಮಾಡ್ತಿದ್ದಾರೆ, ಯಾರು ನಿಮ್ಮ ಜೀವನದಲ್ಲಿ ಸಮಸ್ಯೆ ಮಾಡಿಲ್ಲ ಅಂತ. ಸೊ ಯಾರು ಇಂಪಾರ್ಟೆಂಟು, ಯಾರು ಇಂಪಾರ್ಟೆಂಟ್ ಅಲ್ಲ ಅಂತ. So nothing to worry Shilpa ಅವರೇ, ಭರವಸೆನ ಕಳ್ಕೊಬೇಡಿ. ಗ್ಯಾರಂಟಿ ನಿಮಗೆ ದುಡ್ಡು ಬರುತ್ತೆ, ಸಾಲ ಎಲ್ಲ ತೀರುತ್ತೆ, ಜಾಬು ಚೇಂಜ್ ಆಗತ್ತೆ, ಆದಷ್ಟು ಬೇಗ ಫಾಸ್ಟಾಗಿ ಆಗತ್ತೆ. ಇಷ್ಟು ದಿನ ಅಂತ ಇಲ್ಲ, ಯಾವಾಗ ಬೇಕಾದರೂ ಆಗತ್ತೆ. ಬಟ್ ಇಲ್ಲಿ ಜನವರಿಯಿಂದ ಅಕ್ಟೋಬರ್ ಒಳಗೆ ಯಾವಾಗ ಬೇಕಾದರೂ ಚೇಂಜ್ ಆಗಬಹುದು ನಿಮಗೆ. ಖಂಡಿತವಾಗ್ಲೂ ಚೆನ್ನಾಗಿದೆ, ಒಳ್ಳೆ ಪರ್ಸನ್ ಬರ್ತಾರೆ. ಅವ್ರ ಜೊತೆ ನಿಮಗೆ ಮದುವೆ ಏನಾದರೂ ಆಗಿಲ್ಲ ಅಂದರೆ ಮದುವೆ ಆಗತ್ತೆ. ಓಕೆ, ಸೊ ಈ ವರ್ಷ ಆಗೋಗುತ್ತೆ. Okay, nothing to worry Ugadi ಕಳೆದ ಮೇಲೆ. Shilpa V. So Shilpa V, ನನ್ನ ಶಿಲ್ಪಾ ನನ್ನ ಹೆಸರು, ನನ್ನ ಜೀವನ ಜಾಬ್ ಸಾಲದ ಬಗ್ಗೆ ಹೇಳಿ ಅಮ್ಮ ಅಂತ ಕೇಳಿದ್ದೀರಾ, ಹೇಳಿದ್ದೀನಿ. ಸೊ ಅಮ್ಮ ನನ್ನ ಬಗ್ಗೆನೂ ಹೇಳಿರಿ ಅಂತ ಹೇಳಿದ್ದೀರಾ ಶಿಲ್ಪಾ ಅವರೇ, ನಿಮ್ಮ ಬಗ್ಗೆನೂ ಹೇಳಿದ್ದೀನಿ. ಯಾವಾಗ ಮುಗಿಯುತ್ತೆ ಅಂದರೆ ಯುಗಾದಿ ಒಳಗೆ ಆಗತ್ತೆ. ಶಿಲ್ಪಾ ಅವ್ರದ್ದೇ ಜಾಸ್ತಿ ಬಂದಿದೆ. ಸೊ ಹಾಗಾಗಿ ಅಗೇನ್ ತುಂಬ ಸತಿ ಶಿಲ್ಪಾ ಅವರು ಸಾಲದ ಬಗ್ಗೆ ಮಾತಾಡಿರೋದ್ರಿಂದ ಎರಡು ಸಿಂಪಲ್ ರೆಮಿಡಿ ಹೇಳ್ತೀನಿ. ಒಂದು, ಒಂಚೂರು ಇರುವೆಗಳಿಗೆ ಸಕ್ಕರೆನ ಬೆಲ್ಲನ ಹಾಕಿ, ಅಥವಾ ತು ಇದು ತುಪ್ಪದ ದೀಪ ಇಲ್ಲ ಅಂದರೆ ಬೆಲ್ಲದ ದೀಪನ ಮಾಡಿ ಅರಳಿ ಮರದ ಹತ್ರ ಇಟ್ಬಿಟ್ಟು ಬನ್ನಿ, ಅಥವಾ ತುಳಸಿ ಗಿಡದ ಮುಂದೆ ಹಚ್ಚಿ, ಇದರಿಂದ ಒಳ್ಳೇದಾಗತ್ತೆ. ಹುಣ್ಣಿಮೆ ದಿನ ಒಂದು ಮೂರ್ನಾಲ್ಕು ಕಾಯಿನನ್ನು ಗಾಜಿನ ಪಾತ್ರೆಯಲ್ಲಿ, I mean ಬಟ್ಲಲ್ಲಿ ಹಾಕಿ, ಇಲ್ಲಾಂದರೆ ಪಿಂಗಾಣಿ ತಾಮ್ರ ಹಿತ್ತಾಳೆ ಬಟ್ಲಲ್ಲಿ ಹಾಕಿ ಅದ್ರ ಮೇಲೆ ಸಕ್ಕರೆನ ಹಾಕಿ ಅದನ್ನು ಚಂದ್ರರಿಗೆ ನೈವೇದ್ಯ ಮಾಡಿ ರಾತ್ರಿ ಪೂರ್ತಿ ಪೂರ್ತಿ ಚಂದ್ರನ ಬೆಳದಿಂಗಳು ಬೀಳೋ ಕಡೆ ಇಡಿ. ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಅದನ್ನು ಎತ್ತು ಅಡುಗೆ ಮನೇಲಿ ಇಡಿ. ನೆಕ್ಸ್ಟು ಹುಣ್ಣಿಮೆಗೆ ಹಾಗೆ ಮಾಡಿ ಆ ಸಕ್ಕರೆನ ಇರುವೆ ಗುಡಿಗೆ ಹಾಕಿ ಉಪಯೋಗಿಸ್ಬೇಡಿ. ಇದರಿಂದ ಬೇಗ ಸಾಲ ತೀರುತ್ತೆ. ಮತ್ತು ಸಾಧ್ಯ ಆದರೆ ಕೊಬ್ಬರಿ ಎಣ್ಣೆಯಲ್ಲಿ ದೀಪ ಹಚ್ಚುತ್ತಾ ಬನ್ನಿ, ಇದರಿಂದ ಕೂಡ ಸಾಲ ಬೇಗ ತೀರುತ್ತೆ. ಓಕೆ, ಮತ್ತು ಫೈವ್ ಒನ್ ಟೂ ಬರ್ಕೊಳ್ಳಿ, ದುಡ್ಡು ಬರುತ್ತೆ. Okay, Mamata V N, so I am fine Mamata ಅವರೇ. ನೆಕ್ಸ್ಟ್ ಪ್ರಶ್ನೆ, ನನ್ನ ಮದುವೆ ತಿಳಿಸಿ ತಳಿಸಿ ಅಂತ ಬರೆದಿದ್ದೀರಾ. ಓಕೆ, ಲತಾ ಎಂ ಅವರ ಮದುವೆ ಯಾವಾಗ ಆಗತ್ತೆ ನೋಡೋಣ. ಮೆಜಿಷಿಯನ್ ಇದ್ದಾರೆ. ಓಕೆ, ಸ್ವಲ್ಪ ನಿಮ್ಮ ಬಗ್ಗೆ ಗಾಸಿಪ್ ಹರಿದಾಡ್ತಾ ಇದೆ. ಸೊ ಬೇಡದಿರೋ ಅಂಥ ವಿಚಾರಗಳು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅಥವಾ ಸರಿಯಾದ ರೀತಿಲಿ ಯಾರೂ ನಿಮಗೆ ಅಂದರೆ ನಿಮಗೆ ಬರುವಂಥ ಪ್ರೊಫೈಲ್ನ ನಿಮ್ಮವರೆಗೂ ತಲುಪಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ಡಿಲೇ ಆಗ್ತಾ ಇದೆ. ಯಾರು ಮಾಡ್ತಿದ್ದಾರೆ ಅಂದರೆ ಜಸ್ಟ್ ಹಾಗೆ ಗಾಳಿ ಸುದ್ದಿ ಅಷ್ಟೇ, ಇದೊಂದು ಗಾಸಿಪ್ಪು. ಆದಷ್ಟು ಬೇಗ ನಿಮಗೆ ಆಗತ್ತೆ ಅನ್ನುವಂಥದ್ದು ಇದೆ, ಫಾಸ್ಟಾಗಿ ಆಗತ್ತೆ. ಓಕೆ, ಫಾಸ್ಟ್ ಇದೆ ಇಲ್ಲಿ, ಫಾಸ್ಟಾಗಿ ಆಗತ್ತೆ, ಯಾವಾಗ ಬೇಕಾದರೂ ಆಗಬಹುದು. ಸೊ ನಿಮಗೆ ವಿತಿನ್ ಫ್ಯೂ ಡೇಸಲ್ಲೇ ಪ್ರೊಫೈಲ್ ಬರಬಹುದು. ನಿಮಗೆ ಇಷ್ಟ ಅನಿಸಿದ್ರೆ ತಗೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಯೂಸರ್ ವಿ ಅಂತ ಇದೆ. ಸೊ ನಿಮ್ಮ ಹೆಸರು ಇಲ್ಲಿ ಕಾಣಿಸ್ತಾ ಇಲ್ಲ ನನಗೆ. ಸೊ ನನ್ನ ಹೆಲ್ತ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ಅಂತ ಕೇಳಿದ್ದಾರೆ. ಏಯ್ಟ್ ಆಫ್ ಸೋರ್ಡ್ಸ್ ಇದೆ, ಫೈವ್ ಆಫ್ ಪೆಂಟಕಲ್ ಇದೆ. ಸದ್ಯಕ್ಕೆ user V two N H seven P K forty ಅಂತ ಇದೆ. ಸೊ ಇನ್ನು ಹೆಂಗೆ ಓದಬೇಕೋ ಗೊತ್ತಿಲ್ಲ ನನಗೆ, ಅಲ್ಲಿ ಏನಿದೆಯೋ ಅದನ್ನು ಹೇಳ್ತಾ ಇದ್ದೀನಿ ನಾನು. ಸದ್ಯಕ್ಕೆ ನಿಮ್ಮ ಲೈಫಲ್ಲಿ ನೆಗೆಟಿವಿಟಿ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ರಿಲೇಷನ್ಶಿಪ್ ರಿಲೇಟಿವ್ಸ್ ಕಡೆಯಿಂದ ತೊಂದರೆ ಆಗಿದೆ. ಹಾಗಾಗಿ ನಿಮ್ಮನ್ನು ಕೆಲವು ಟ್ರ್ಯಾಪಿಂಗ್ ಎನರ್ಜಿಲಿ ಟ್ರ್ಯಾಪ್ ಮಾಡಿದ್ದಾರೆ. ಇದರಿಂದ ಹೊರಗೆ ಬರಬೇಕು, ನೀವು ಪ್ರಯತ್ನನ ಪಡಬೇಕು. ಬಂದರೆ ಇದು ಸರಿ ಹೋಗುತ್ತೆ. ಹೇಗೆ ಬರಬೇಕು ಅಂದರೆ ಯಾವುದಾದ್ರೂ ಶಕ್ತಿ ದೇವಸ್ಥಾನಕ್ಕೋ ಅಥವಾ ನಿಮ್ಮ ಮನೆ ದೇವರಿಗೆ ಹೋಗಿ ಪ್ರಾರ್ಥನೆನ ಮಾಡಿ, ಒಂದಷ್ಟು ಕರ್ಪೂರನ ತಗೊಂಡು ಹೋಗಿ ದೇವ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಿ, ಯಾರು ನನಗೇನೇ ಮಾಡಿದರು, ನಮ್ಮ ಮನೆಗೆ ಏನೇ ಮಾಡಿದರು ಎಲ್ಲ ಅವರಿಗೆ ವಾಪಸ್ ಕೊಡಪ್ಪ, ಅಷ್ಟೊಂದು ಬಹುಮಾನ ಅವ್ರು ಕೊಡ್ತಾ ಇರಬೇಕಾದ್ರೆ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ನನ್ಗೆ ಅವ್ರು ಕೊಟ್ಟಿರೋ ಬಹುಮಾನ ಎಲ್ಲ ಅವರಿಗೆ ವಾಪಸ್ ಕೊಡಪ್ಪ ಅಂತ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿ ಬನ್ನಿ. ಇದರಿಂದ ಆದಷ್ಟು ಬೇಗ ಒಳ್ಳೆಯದಾಗತ್ತೆ. ಸಾಧ್ಯ ಇರೋರು ಹೆಜ್ಜೆ ನಮಸ್ಕಾರ ಹಾಕಿ, ಇದರಿಂದ ಕೂಡ ನಿಮ್ಮ ಸಮಸ್ಯೆ ಬೇಗ ಒಳ್ಳೆಯದಾಗತ್ತೆ. ಸೊ ನಿನ್ನ ಫ್ಯಾಮಿಲಿ ಲೈಫ್ ಬಗ್ಗೆನೂ ಅದೇ ಬರುತ್ತೆ. ಸಾರಿ, ಯಾರು ಅಂತ ಗೊತ್ತಿಲ್ಲ. ಸೊ ಈಗ ಹೇಳಿದ್ನಲ್ಲ, ಯೂಸರ್ ಅಂತ. ನೈನ್ ಆಫ್ ಪೆಂಟಕಲ್, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರುವಂಥ ಅಮೌಂಟ್ ನಿಮಗೆ ಬರುತ್ತೆ, ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ Priya Poorna fifty two ninety three ಅವರಿಗೆ. ಸೊ ನನ್ನ ಮುಂದಿನ ಲೈಫ್ ಬಗ್ಗೆ ತಿಳಿಸಿ ಮ್ಯಾಮ್, ಮಧು ಏನದು ಮದುವೆದು ಅಂತ ಕೇಳಿದ್ದೀರಾ. Ace of swords, seven of cup. ಸದ್ಯಕ್ಕೆ ಕನ್ಫ್ಯೂಷನಲ್ಲಿ ಇದ್ದೀರಾ. ವಿತಿನ್ ವೀಕ್ ಒಳಗೆ ನಿಮಗೆ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಅನುಕೂಲ ಇದ್ದರೆ ಒಪ್ಕೊಳ್ಳಿ, ಇಲ್ಲಾಂದರೆ ಈ ಮಾರ್ಚಿಂದ ಡಿಸೆಂಬರ್ ಒಳಗೆ ನಿಮಗೆ ಖಂಡಿತ ಪ್ರಪೋಸ್ ಬಂದು ಪ್ರಪೋಸಲ್ ಬಂದು ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. Okay, thank you. So next ನನ್ನ ಹೆಸರು ಇಟ್ಕೊಂಡಿರುವಂಥ ಕಮಲಾಕ್ಷಿ ಕುಮಾರ್ ಅವರಿಗೆ ನೋಡೋಣ. ನನ್ನ ಬಿ ಎಡ್ ಗೌರ್ಮೆಂಟ್ ಜಾಬ್ ಆಗತ್ತಾ ಈ ವರ್ಷ ತಿಳಿಸಿ ಅಮ್ಮ ಅಂತ ಕೇಳಿದ್ದಾರೆ. Emperor, temperance, okay, death. ಸದ್ಯಕ್ಕೆ ಈ ವರ್ಷ ಅಂದರೆ ನಿಮಗೆ ಯುಗಾದಿ ಬರಬೇಕು. ಯುಗಾದಿ ಏಪ್ರಿಲ್ ಕಳೆದ ಮೇಲೆ ಟ್ರೈ ಮಾಡಿ ಆಗುವಂಥ ಸಾಧ್ಯತೆ ಇದೆ. ಓಕೆ, ಏಪ್ರಿಲ್ ಕಳೆದ ಮೇಲೆ ಆಗಬಹುದು ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನೀವೇನೋ ಇನ್ವೆಸ್ಟ್ ಮಾಡಿ ಒಂದು ಬಿಸ್ನೆಸ್ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ತಂದೆಯಿಂದ ಸ್ವಲ್ಪ ಸಹಾಯ ಪಡ್ಕೊಳ್ಳಿ, ಇದರಿಂದ ಕೂಡ ನಿಮಗೆ ಆಗತ್ತೆ. ಮೇ ಬಿ ನಿಮಗೆ ಏಪ್ರಿಲ್ ಕಳೆದ ಮೇಲೆ ಟ್ರೈ ಮಾಡಿದ್ರೆ ಆಗಬಹುದು. ಡೆತ್ ಕಾರ್ಡ್ ಬಂದಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಶೋರ್ ಇಲ್ಲ. ಹಾಗಾಗಿ ನಮಗೆ ಯುಗಾದಿ ಕಳೆದ ಮೇಲೆ ಎನರ್ಜಿ ಚೇಂಜ್ ಆಗೋದ್ರಿಂದ ಚಾನ್ಸಸ್ ಇರಬಹುದು. ಆವಾಗ ಇನ್ನೊಮ್ಮೆ ರೀಡಿಂಗ್ ಮಾಡುವ. ಚೌಡಮ್ಮ ಚೌಡಮ್ಮ ಅವರಿಗೆ ನೋಡೋಣ. ಸೊ ಹಾಯ್ ಅಂತ ಕೇಳಿದ್ದಾರೆ. ಹಾಯ್, ಬರೀ ಹಾಯ್ ಕೇಳಿದ್ದಾರೆ. ಯೋಚನೆ ಮಾಡಬೇಡಿ ಚೌಡಮ್ಮ ಚೌಡಮ್ಮ ಅವರೇ, ಇದುವರೆಗೂ ಮಾಡಿದ ರೀಡಿಂಗಲ್ಲಿ ಚೆನ್ನಾಗಿರೋದು ನಿಮ್ಮ ಲೈಫ್ ಅಷ್ಟೇ. ಓಕೆ, ಚೆನ್ನಾಗಿದೆ, ಯೋಚನೆ ಮಾಡಬೇಡಿ. Vanitha, thanks, thank you Vanitha, welcome. So Shilpa Shilpa fifty four ninety seven, madam ನನಗೆ B Ed government job seat ಸಿಗುತ್ತಾ ಹೇಳಿ ಅಂತ ಕೇಳಿದ್ದಾರೆ. ಸೊ ಶಿಲ್ಪಾ ಅವರಿಗೆ okay, moon, ace of pentacle, queen of wand, four of wand ಖಂಡಿತವಾಗ್ಲೂ ಸಿಗತ್ತೆ. ಒಂಚೂರು ದುಡ್ಡು ಕೊಡಬೇಕೇನೋ ಗೊತ್ತಿಲ್ಲ, ಮೇ ಬಿ ಯುಗಾದಿ ನ್ಯೂ ಮೂನ್ ನಮಗೆ ಯುಗಾದಿನ ಹೇಳುತ್ತೆ. ಯುಗಾದಿ ಕಳೆದ ಮೇಲೆ ಟ್ರೈ ಮಾಡಿ ಆಗತ್ತೆ. ಜೂನ್ ಏಪ್ರಿಲ್ ಜೂನ್ ಒಳಗೆ ಆಗುವಂಥ ಸಾಧ್ಯತೆ ಇದೆ, ಅದಕ್ಕಿಂತ ಬೇಗನೆ ಆಗತ್ತೆ. ಬಟ್ ನೀವು ಅಲ್ಲಿವರೆಗೂ ಟೈಮ್ ಇಟ್ಕೊಳ್ಳಿ. Okay, thank you.
ಸೊ ನೆಕ್ಸ್ಟ್ ಪ್ರಶ್ನೆ Priya Poorna fifty two ninety three ಅವ್ರದ್ದು ಆಯಿತು ಮ್ಯಾಮ್ ನಿಮ್ಮದು ಅಂತ ಕೇಳಿದ್ದಾರೆ. ನಂದು ಕೂಡ ಆಯಿತು. ಸಿಕ್ಸ್ ಆಫ್ ಕಪ್ ಡೆವಿಲ್ ಇದೆ. ಸೊ ನಿಮ್ಮ ಜೀವನದಲ್ಲಿ ತೊಂದರೆ ಕೊಟ್ಟವರು, ನಿಮ್ಮನ್ನು ತುಂಬ ಇಷ್ಟಪಟ್ಟು ಪಟ್ಟಿದ್ದೀನಿ ಅಂತ ಅಂದ್ಕೊಂಡಿರೋರು ವಾಪಸ್ ಬರ್ತಾರೆ. ಸೊ ಅವ್ರು ಬಂದರೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಅವಕಾಶನ ಅವರಿಗೆ ಕೊಡಬೇಡಿ. ಓಕೆ, ಸೊ ಕೊಡಬೇಡಿ. ನಿಮ್ಮ ಎಕ್ಸ್ ವಾಪಸ್ ಬಂದರೆ ಅವರಿಗೆ ವಾಪಸ್ ನಿಮ್ಮ ಲೈಫಲ್ಲಿ ಚಾನ್ಸ್ ಕೊಡಬೇಡಿ. ಒಬ್ಬ ಥರ್ಡ್ ಪಾರ್ಟಿ ಕೂಡ ವಾಪಸ್ ಬರ್ತಾರೆ, ಅವರಿಗೆ ನಿಮ್ಮ ಲೈಫಲ್ಲಿ ಯಾವುದೇ ಚಾನ್ಸ್ ಕೊಡಬೇಡಿ. Okay, Manju Manjula Manju sixty two sixty six ಇದೆ. Hi hi. Soum Soumya V Gounder ಇದೆ, four twenty four twenty two. M M M ನನ್ನ ಮಗಳು ನನ್ನ ಹತ್ತಿರ ಇಲ್ಲ, ಸಿಕ್ಸ್ ಇಯರ್ಸ್ ಅವಳಿಗೆ, ಈಗ ನನಗೆ ಬಿಟ್ಟು ಇರೋಕ್ಕಾಗ್ತಿಲ್ಲ, ಅವಳು ಯಾವಾಗ ನನ್ನ ಹತ್ರ ಬರ್ತಾಳೆ? It means ನೀವು ಡೈವೋರ್ಸ್ ಆಗಿದ್ದೀರಾ ಅಥವಾ ಬೇರೆ ಬೇರೆ ಇದ್ದೀರಾ ಗೊತ್ತಿಲ್ಲ. ಸೊ ನೋಡೋಣ. ಟೆಂಪ್ರೆನ್ಸ್ ಇದೆ. ಸೊ ಸ್ವಲ್ಪ ತಾಳ್ಮೆಯಿಂದ ಇರಿ, ಖಂಡಿತ ವಾಪಸ್ ಬರ್ತಾರೆ. ಬೇರೆಯವ್ರ ಸಹಾಯ ತಗೊಂಡ್ರೆ ಬರಬಹುದು. ದುಡ್ಡಿನ ವಿಚಾರ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ನವಂಬರ್, ಸೆಪ್ಟೆಂಬರ್ ಅಥವಾ ಡಿಸೆಂಬರ್ ಒಳಗೆ ಬರಬಹುದು. ಇಲ್ಲಾಂದರೆ ಮಾರ್ಚ್ ಕಳೆದ ಮೇಲೆ, ಇಲ್ಲಾಂದರೆ ಸೆಪ್ಟೆಂಬರ್, ಡಿಸೆಂಬರ್, ಮೂರು ಆಪ್ಷನ್ಸ್ ಇದೆ. ಮೂರು ಆಪ್ಷನ್ಸಲ್ಲಿ ಅವರು ಬರ್ತಾರೆ ಅನ್ನುವಂಥದ್ದು ಇದೆ. ಪ್ರಯತ್ನ ಪಡಿ. ಸೊ ಸರಸ್ವತಿ ಸರು, ಹಾಯ್ ಸರು ಅವರೇ. ಸಾರಿ, ನಿನ್ನೆ ಸರಿಯಾಗಿ ಬರಲಿಲ್ಲ, ಅದು ಎಷ್ಟು ಟ್ರೈ ಮಾಡಿದ್ರು ಅದಕ್ಕೆ. So Nirmala Kumbar double nine double nine, madam ನಮಸ್ತೆ, ನಾನು ಸೆಟ್ ಸಿ ಇ ಟಿನ ಸೆಟ್ಟ ಸೆಟ್ ಎಕ್ಸಾಮ್ ಪಾಸ್ ಆಗುತ್ತೀನಾ? ಟೂ ಆಫ್ ಕಪ್ ಆಗ್ತೀರಾ ಅಂತ ಇದೆ. ಆಗ್ತೀರಾ, ಆಗ್ತೀರಾ. ಫೆಬ್ರವರಿಲಿ ಟ್ರೈ ಮಾಡಿ, ಇಲ್ಲಾಂದರೆ ಜೂನ್ ಜುಲೈಯಲ್ಲಿ ಆಗತ್ತೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಶಿಲ್ಪಾ ಶಿಲ್ಪಾ ಅವರಿಗೆ, ನನ್ನ ಮೇಡಮ್ ನನಗೆ ಬಿ ಎಡ್ ಸೀಟ್ ಸಿಗುತ್ತಾ ಅಂತ. ಸೊ ಇವರಿಗೇ ನಾನು ಆಗಲೇ ರೀಡಿಂಗ್ ಮಾಡಿದೆ ಅಂತ ಅನಿಸುತ್ತೆ. ಮೇ ಬಿ ತುಂಬ ಬರೋದ್ರಿಂದ ಅದು ಡಿಲೇ ಆಗಬಹುದು. ಮಾರ್ಚ್ ಏಪ್ರಿಲ್ ಒಳಗೆ ಆಗತ್ತೆ ಅಂತ ಇದೆ. ಓಕೆ, ಮಾರ್ಚ್ ಏಪ್ರಿಲ್ ಒಳಗೆ ಆಗತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ರತ್ನಮ್ಮ ವಿ ಹೆಚ್ ಇದೆ. Thank you madam, God bless you. Thank you Ratnamma ಅವರೇ. ಸೊ ಕ್ವೀನ್ ಆಫ್ ಪೆಂಟಕಲ್ ಇದೆ. ದುಡ್ಡಿನ ವಿಚಾರದ ಕಡೆ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ರಿಲೇಟಿವ್ಸ್ ಕಡೆಯಿಂದ, ಕೆಲವು ರಿಲೇಟಿವ್ಸ್ ಕಡೆಯಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
Okay okay thank you so much ಎಲ್ರಿಗೂ. ಯಾರ್ಯಾರ ಪ್ರಶ್ನೆಗೆ ಕೇಳಿಲ್ವೋ ಅವರಿಗೋಸ್ಕರ ಇಲ್ಲಿ ಐದು ಕಾರ್ಡ್ ಇಡ್ತೀನಿ. ಸೊ ನಾಲ್ಕು ಕಾರ್ಡ್ ಇದೆ, ನಾಲ್ಕು ಕಾರ್ಡ್ ಇಡ್ತೀನಿ. ಸೊ ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮಗೆ ಏನು ಮೆಸೇಜ್ ಬರುತ್ತೆ ಅಥವಾ ನಿಮ್ಮ ಇಷ್ಟದ ಪ್ರಶ್ನೆ ಏನಿದೆ ಅದು ಯಾವಾಗ ಈಡೇರುತ್ತೆ ನೋಡೋಣ. ಕೆಲವ್ರಿಗಂತೂ ಗ್ಯಾರಂಟಿ ಯುಗಾದಿ ಕಳೆದ ಮೇಲೆ ಆಗತ್ತೆ ಅನ್ನುವಂಥದ್ದಿದೆ. ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು ಬೇಕು ಅಂದರೆ ಫ್ಯೂಸ್ ಮಾಡಿ ಕೂಡ ಆಯ್ಕೆ ಮಾಡ್ಕೊಳ್ಳಿ. So yes, queen of pentacle ಇದೆ. ಡಿಸೆಂಬರ್ ಅಥವಾ ಜನ್ವರಿ ಒಳಗೆ ಆಗತ್ತೆ ಅನ್ನುವಂಥದ್ದು. ಈ ತಿಂಗಳೊಳಗೆ ಆಗತ್ತೆ, ಇಲ್ಲ ಅಂದರೆ ಈ ವರ್ಷ ಜ ಡಿಸೆಂಬರ್ ಒಳಗೆ ಆಗತ್ತೆ ಅನ್ನುವಂಥದ್ದು. ವಿತಿನ್ ಎ ಒನ್ ಇಯರ್ ಒಳಗೆ ಆಗತ್ತೆ ಅಂತ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಏಯ್ಟ್ ಆಫ್ ಕಪ್ ಇದೆ. ಸೊ ಫೆಬ್ರವರಿಲಿ ಆಗುವಂಥ ಸಾಧ್ಯತೆ ಇದೆ. ಫೆಬ್ರವರಿ ನೈನ್ಟೀನ್ತಿಂದ ಫೆಬ್ರವರಿ ಟ್ವೆಂಟಿ ಏಯ್ಟ್ ಒಳಗೆ ಆಗುವಂಥ ಸಾಧ್ಯತೆ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಇದು ಕೂಡ ಫೆಬ್ರವರಿ ಒಂಬತ್ತರಿಂದ ಫೆಬ್ರವರಿ ಹದಿನೆಂಟನೇ ಒಳಗೆ ಆಗುವಂಥ ಸಾಧ್ಯತೆ ಇದೆ. ಮೇ ಬಿ ಇದು ವಿತಿನ್ ಏಯ್ಟ್ ಮಂತಲ್ಲಿ ಆಗಬಹುದು, ಇದು ಸೆವೆನ್ ಡೇಸಲ್ಲಿ ಕೂಡ ಆಗಬಹುದು. ಸೊ ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ, ಹ್ಯಾಂಗ್ಮ್ಯಾನ್ ಇದೆ ಇಲ್ಲಿ. ಅನ್ನೋನ್, ಹೇಳಲಿಕ್ಕೆ ಬರೋದಿಲ್ಲ ಯಾವಾಗ ಆಗತ್ತೆ ಅಂತ, ಯಾವಾಗ ಬೇಕಾದರೂ ಅದು ಆಗಬಹುದು, ಆಗತ್ತೆ ಅಂತ ಇದೆ. So thank you so much. ಯಾರ್ಯಾರು ಪ್ರಶ್ನೆ ಹಾಕಿದ್ರೋ ಅವರಿಗೆ ಸಾಧ್ಯ ಆದಷ್ಟು ಉತ್ತರ ಕೊಟ್ಟಿದ್ದೀನಿ. ಸಾಧ್ಯ ಆದಷ್ಟು ಪ್ರಯತ್ನ ಪಡ್ತೀನಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ. ನೆಕ್ಸ್ಟ್ ಟೈಮ್ ಲೈವಲ್ಲಿ ಸರಿಯಾಗಿ ಪ್ರಿಪೇರ್ ಮಾಡ್ಕೊಂಡು ಬರ್ತೀನಿ. I am sorry. So ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.